ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ ಪ್ರಸ್ತುತಪಡಿಸುವ manochintana ಮಾಲಿಕೆಯ ಇಂದಿನ ಸಂಚಿಕೆಗೆ ನಾನು ಡಾಕ್ಟರ್ ಚೈತ್ರ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಪ್ರತಿ ವರ್ಷ ಮೇ ಒಂದರಂದು ಕಾರ್ಮಿಕರ ದಿನವನ್ನಾಗಿ ಆಚರಿಸಲಾಗುತ್ತೆ. ದೇಶದ ನಿರ್ಮಾಣದಲ್ಲಿ ಮಹತ್ತರ ಪಾತ್ರವನ್ನು ವಹಿಸಿರುವಂತಹ ಕಾರ್ಮಿಕರ ಬದುಕು ಕಠಿಣವಾದದ್ದು. ತೀವ್ರವಾದಂತಹ ಶಾಖ, ಶಬ್ದ, ಧೂಳು, ಭಾರೀ ಯಂತ್ರಗಳು, ಹಾನಿಕಾರಕ ರಾಸಾಯನಿಕಗಳು ಇವೆಲ್ಲವನ್ನ ಸಹಿಸಿ ನಿರಂತರವಾಗಿ ಅವರು ದುಡಿಯಬೇಕು. ಅದರೊಂದಿಗೆ ಕೆಲಸದ ಅಭದ್ರತೆ, ಕಾಡುವ ಬಡತನ ಸದಾ ಇದ್ದದ್ದೇ. ಇವೆಲ್ಲವೂ ಕೇವಲ ದೇಹಕ್ಕಷ್ಟೇ ಅಲ್ಲ, ಮನಸ್ಸಿನ ಮೇಲೂ ಕೂಡ ಸಾಕಷ್ಟು ಗಂಭೀರವಾದ ಪರಿಣಾಮವನ್ನು ಬೀರುತ್ತದೆ. ಕಾರ್ಮಿಕರ ಮಾನಸಿಕ ಅಸ್ವಸ್ಥತೆಗಳು ಯಾವ್ದ್ಯಾವುದು, ಅವುಗಳಿಗೆ ಕಾರಣವೇನು ಮತ್ತು ಇರುವಂತಹ ಪರಿಹಾರ, ಇದೆಲ್ಲದರ ಕುರಿತಾಗಿ ನಮ್ಮ ಇಂದಿನ ಕಾರ್ಯಕ್ರಮ. ನಮ್ಮೊಂದಿಗಿದ್ದಾರೆ ಎಚ್ ಎ ಎಲ್ ಔದ್ಯೋಗಿಕ ಸ್ವಾಸ್ಥ್ಯ ಕೇಂದ್ರದ ಮನೋವೈದ್ಯಕೀಯ ವಿಭಾಗದಲ್ಲಿ ವೈದ್ಯಕೀಯ ಸೇವೆಗಳ ಉಪಮುಖ್ಯಸ್ಥರಾಗಿರುವಂತಹ ಡಾಕ್ಟರ್ ಸುಹಾಸ್ ಚಕ್ರವರ್ತಿ ಅವರು. ಬನ್ನಿ, ಅವರನ್ನು ನಮ್ಮ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಡಾಕ್ಟ್ರೇ ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ. ನಮಸ್ತೆ.
ಡಾಕ್ಟ್ರೇ, ಈಗ ಕಾರ್ಖಾನೆಗಳಲ್ಲಿ ದುಡಿತಾ ಇರುವಂತಹ ಕಾರ್ಮಿಕರ ಮಾನಸಿಕ ಆರೋಗ್ಯವನ್ನು ಯಾವ ರೀತಿಯಲ್ಲಿ ಹೆಚ್ಚಿಸಬಹುದು?
ಹೌದು ನೋಡಿ, ಇಂದಿನ ದಿನಗಳಲ್ಲಿ ಮಾನಸಿಕ ಕಾಯಿಲೆಗಳು ಸರ್ವೇ ಸಾಮಾನ್ಯವಾಗಿದೆ. ನಾವು ಐದು ಮಾನಸಿಕ ಕಾಯಿಲೆಗಳು ಅಂತ ಅಥವಾ ಮಾನಸಿಕ ಸ್ಥಿತಿಗಳು ತುಂಬ ಕಾಮನ್ ಆಗಿದೆ, ಯಾವಾಗಲೂ ನೋಡ್ತಾ ಇದ್ದೀವಿ. ಉದ್ವೇಗ ಕಾಯಿಲೆ, ಆಮೇಲೆ ಸ್ಟ್ರೆಸ್, ಆಮೇಲೆ ಆಂಗ್ಸೈಟಿಯಿಂದ ಬರೋದು ಪ್ಯಾನಿಕ್ ಅಟ್ಯಾಕ್ ಅಂತ ಆತಂಕ ಕಾಯಿಲೆ, ಡಿಪ್ರೆಷನ್, ಮತ್ತು ಮದ್ಯ ವ್ಯಸನಿ ಅಂತ ಆಲ್ಕೋಹಾಲ್ ಡಿಪೆಂಡೆನ್ಸ್. ಈ ಮಾನಸಿಕ ಕಾಯಿಲೆಗಳು ಇವಾಗ ಜ್ವರ, ಕೆಮ್ಮು, ಕಫ, ಬೇದಿ, ವಾಂತಿ ಥರ ಕಾಮನ್ ಆಗಿದೆ.
ಹ್ಮ್
ಕಾರ್ಖಾನೆಯಲ್ಲಿ ಸಾಮಾನ್ಯವಾಗಿ ಒಬ್ಬರು ವೈದ್ಯಕೀಯ ಅಧಿಕಾರಿ ಇರ್ತಾರೆ.
ಹ್ಮ್
ಅವರು ದೈಹಿಕ ಕಾಯಿಲೆಗಳ ರೋಗ ನಿರ್ಣಯ ಮಾಡಿ ಚಿಕಿತ್ಸೆ ಕೊಡ್ತಾರೆ.
ಹ್ಮ್.
ಅದೇ ವೈದ್ಯಕೀಯ ಅಧಿಕಾರಿಗೆ ಸ್ವಲ್ಪ ಟ್ರೈನಿಂಗ್ ಕೊಟ್ಟರೆ ಅವರು ಈ ಐದು ಮಾನಸಿಕ ಕಾಯಿಲೆಗಳ ರೋಗ ನಿರ್ಣಯ ಮಾಡಿ ಪ್ರಾಥಮಿಕ ಚಿಕಿತ್ಸೆ ಕೊಟ್ಟಿದ್ರೆ ಬಹಳ ಉಪಯೋಗ ಆಗುತ್ತೆ. ಮುಂದೆ ಯಾರ ಹತ್ರ ಹೋಗಬೇಕಾ, ಮನೋವೈದ್ಯ ಹತ್ರ ಹೋಗಬೇಕಾ, ಇಲ್ಲಾಂದರೆ ಕೌನ್ಸಿಲರ್ ಹತ್ರ ಹೋಗಬೇಕಂತ ಗೈಡೆನ್ಸ್ ಕೊಟ್ಟಿದ್ರೆ ಬಹಳ ಚೆನ್ನಾಗಿರುತ್ತೆ. ಆಮೇಲೆ ಕಾರ್ಖಾನೆಯಲ್ಲಿ
Hand and all, madam. It's very tight here.
ಪ್ರತಿ ತಿಂಗಳು ಒಂದು ದಿವಸ ಫಿಕ್ಸ್ ಮಾಡಿ ಮಾನಸಿಕ ಆರೋಗ್ಯದವಾಗ ಆರೋಗ್ಯವಾಗಿ ಜಾಗೃತಿ ಕಾರ್ಯಕ್ರಮಗಳು ವ್ಯವಸ್ಥೆ ಮಾಡಬೇಕು. ನೋಡಿ, ನಮ್ಮ ಸಮಾಜದಲ್ಲಿ ಮಾನಸಿಕ ಕಾಯಿಲೆ ಪ್ರತಿ ನಾನಾ ಕಲಂಕಗಳು ಇದೆ.
ಖಂಡಿತ.
ಹೊಟ್ಟೆ ನೋವು ಇದ್ದರೆ ತಕ್ಷಣ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ. ಮನಸ್ಸಲ್ಲಿ ನೋವು ಇದ್ದರೆ ನೋಡೋಣ, ನಾನೇ ಮ್ಯಾನೇಜ್ ಮಾಡ್ತೀನಿ.
I am telling you, take P P T full.
ನಾನು Practically ಏನು ನೋಡಿದ್ದೀನಿ, ರೋಗಿಗೆ ನಾನು ಡಿಪ್ರೆಷನ್ ಇದೆ ಅಂತ ಡಯಾಗ್ನೋಸಿಸ್ ಮಾಡಿದ್ದೀನಿ.
Don't take like this.
ಅವರು ಒಪ್ಕೊಂಡಿದ್ದಾರೆ ಡಿಪ್ರೆಷನ್ ಇದೆ ಅಂತ. ನೆಕ್ಸ್ಟ್ ಹೇಳ್ತೀನಿ, ಮಾತ್ರೆ ಶುರು ಮಾಡ್ತೀನಿ, ಒಂದು ಆರು ತಿಂಗಳು ತೊಗೊಬೇಕು. ತಕ್ಷಣ ಅವರು ಹೇಳ್ತಾರೆ ಬೇಡ. ಯಾಕೆ? ಇಲ್ಲ ಸರ್, ಈ ಥರ ಔಷಧಿಯಿಂದ ತುಂಬ ವಿಷಮ ಪರಿಣಾಮಗಳು ಬರುತ್ತೆ, ಲಿವರ್ ಕ್ಯಾಟ್ ಕಿಡ್ನಿ ಡ್ಯಾಮೇಜ್ ಆಗಿಬಿರುತ್ತೆ. ಸೊ ಅದಕ್ಕೆ ಈ ಥರ ಸೆಷನ್ನಲ್ಲಿ ಈ ತಪ್ಪು ಪರಿಕಲ್ಪನೆಗಳು ಚರ್ಚೆ ಮಾಡಿ ನಮಗೆ ಸಮಾಜದಿಂದ ದೂರ ಮಾಡಬೇಕು. ಸೊ ನಾನು ರೋಗಿಗೆ ಏನು ಹೇಳ್ತೀನಿ, ಇವಾಗ ಡಿಪ್ರೆಷನ್ ಕಾಯಿಲೆ ನೀವು ವಾಸಿ ಮಾಡಿಸ್ಲಿಲ್ಲ ಅಂದರೆ ಮುಂದೆ ಈ ಡಿಪ್ರೆಷನ್ನಿಂದ ಸಕ್ಕರೆ ಕಾಯಿಲೆ, ಬಿ ಪಿ ಕಾಯಿಲೆ, ಥೈರಾಯ್ಡ್ ಕಾಯಿಲೆ ಬರ್ಬೋದು. ಆವಾಗ ನಾಲ್ಕೈದು ಮಾತ್ರೆ ತೊಗೊಬೇಕು, ಆವಾಗ ಅವರಿಗೆ ಅರ್ಥ ಆಗುತ್ತೆ.
ಹೌದು. ಹ್ಮ್ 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 ಹ್ಮ್
ಕೊನೆಯದಾಗಿ ಕಾರ್ಖಾನೆಯದು ನೀತಿಗಳು ಸ್ವಲ್ಪ ವಿಶ್ಲೇಷಣೆ ಮಾಡಿ ನೋಡಬೇಕು, ಯಾವ ನಿಯಮದಿಂದ ಕಾರ್ಮಿಕರಿಗೆ ಏನಾದರೂ ಸ್ಟ್ರೆಸ್ ಆಗ್ತಾ ಇದೆ ಅಂತ.
ಹ್ಮ್
ಉದಾಹರಣೆ ಕೊಡ್ತೀನಿ, ಕಾರ್ಖಾನೆಯಲ್ಲಿ ಶಿಫ್ಟ್ ಕೆಲಸ ಇರುತ್ತೆ. ಕೆಲವು ಕಾರ್ಖಾನೆಯಲ್ಲಿ ಶಿಫ್ಟು ಪ್ರತಿ ತಿಂಗಳು ಚೇಂಜ್ ಆಗ್ತಾ ಇರುತ್ತೆ.
ಹ್ಮ್
ಕೆಲವು ಕಂಪನಿಯಲ್ಲಿ ಕಾರ್ಖಾನೆಯಲ್ಲಿ ಶಿಫ್ಟ್ ಕೆಲಸ ಪ್ರತಿ ವಾರ ಚೇಂಜ್ ಆಗ್ತಾ ಇರುತ್ತೆ. ನಾನೇನು ನೋಡಿದೆ, ತಿಂಗಳಿಗೆ ಪ್ರತಿ ತಿಂಗಳು ಶಿಫ್ಟ್ ಚೇಂಜ್ ಆಗಿದ್ದರೆ ಕಾರ್ಮಿಕರಿಗೆ ಸ್ವಲ್ಪ ನಿದ್ರೆ ಅಡ್ಜಸ್ಟ್ ಮಾಡೋದು ಟೈಮ್ ಸಿಕ್ಕತ್ತೆ.
ಹ್ಮ್ ಹ್ಮ್. ಉದಾಹರಣೆಯೊಂದಿಗೆ ಬಹಳ ಸೊಗಸಾಗಿ ವಿವರಿಸಿದ್ರಿ, ಯಾಕೆ ಮಾನಸಿಕ ಆರೋಗ್ಯ ಕೆಡುತ್ತೆ, ಹೇಗೆ ಅದನ್ನು ಹೆಚ್ಚಿಸಬಹುದು ಅಂಥೇಳಿ. ಆದರೆ ಕಾರ್ಮಿಕರ ಮಾನಸಿಕ ಆರೋಗ್ಯ ಕೆಡಲಿಕ್ಕೆ ಕಾರಣಗಳು ಏನೇನು?
ಹೌದು. ಸಿ, ಮೊದಲನೇದಾಗಿ ಕೆಲಸ ಮಾಡೋದು ಪರಿಸರ ಕೆಲವೊಂದು ಸತಿ ಚೆನ್ನಾಗಿರಲ್ಲ, ವೆಂಟಿಲೇಷನ್ ಚೆನ್ನಾಗಿ ಬರಲ್ಲ.
ಹ್ಮ್
ಒಬ್ಬ ಕಾರ್ಮಿಕ ಎಂಟು ಗರೆ ಎಂಟು ಗಂಟೆ ಕಾರ್ಖಾನೆಯಲ್ಲಿ ಕೆಲಸ ಮಾಡಿ ಮನೆ ಹೋಗಿ ಪೂರ್ತಿ ಟಯರ್ಡ್ ಆಗಿಬಿಡ್ತಾರೆ.
ಹ್ಮ್ ಹೌದು.
ಅವರಿಗೆ ಏನೋ ಮನೋರಂಜನಾ ಕಾರ್ಯಗಳು ಮಾಡಲಿಕ್ಕೆ ಉತ್ಸಾಹ ಉಲ್ಲಾಸ ಇರಲ್ಲ, ಅದರಿಂದ ಸ್ಟ್ರೆಸ್ ಬರುತ್ತೆ.
ಹ್ಮ್ ಹ್ಮ್
ಆಮೇಲೆ ಕೆಲಸ ಪ್ರೆಷರ್ ಜಾಸ್ತಿ ಇರುತ್ತೆ. ನೋಡಿ, ಪ್ರತಿಯೊಂದು ಕಾರ್ಖಾನೆಗೆ ಒಂದೇ ಲಕ್ಷ್ಯ ಇರುತ್ತೆ ಅಂತ ಲಾಭ ಮಾಡಬೇಕು, ಕಾರ್ಖಾನೆ ಲಾಭಕ್ಕಾಗಿ ನಡೀತಾ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಕೆಲಸ ಪ್ರೆಷರಿಂದ ಸ್ಟ್ರೆಸ್ ಬರುತ್ತೆ, ಸ್ಟ್ರೆಸ್ ಇಂದ ಮಾನಸಿಕ ಕಾಯಿಲೆಗಳು ಬರುತ್ತೆ.
ಹ್ಮ್ ಹ್ಮ್
ಟಾರ್ಗೆಟ್ ರೀಚ್ ಮಾಡುವ ಸಮಯ ಬಂದಾಗ ಸ್ಟ್ರೆಸ್ ಇನ್ನೂ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ನಾಲ್ಕು ಜನ ಮಾಡೋ ಕೆಲಸ ಇವಾಗ ಇಬ್ರಿಗೆ ಮಾಡಬೇಕು.
ಹ್ಮ್
ನಾನೇನು ನೋಡಿದ್ದೀನಿ, ಮಹಿಳಾ ಕಾರ್ಮಿಕರಿಗೆ ಸ್ಟ್ರೆಸ್ ಜಾಸ್ತಿ ಇರುತ್ತೆ.
ಹ್ಮ್
ಅವರಿಗೆ ಮನೆ ಮ್ಯಾನೇಜ್ ಮಾಡಬೇಕು, ಸಂಸಾರ ಪರಿವಾರ ನೋಡಬೇಕು, ಈ ಕಡೆ ಕೆಲಸ ಫ್ಯಾಕ್ಟ್ರಿ ಕೆಲಸ ನೋಡಬೇಕು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ನೋಡಿದ್ದೀನಿ, ಎಲ್ಲ ಕಾರ್ಮಿಕರಿಗೆ ಯಾವಾಗಲೂ ಒಂದು ಭಯ ಇರುತ್ತೆ, ಇವತ್ತು ನನ್ನ ಕೈಯಲ್ಲಿ ಏನಿದೆ ಮುಂದೆ ಇರಲ್ಲ ಅಂತ.
ಹೌದು.
ಸೋಷಿಯಲ್ ಮೀಡಿಯಾದಲ್ಲಿ ಇವಾಗ ಒಂದು ಮಾತು ಬಹಳ ಪ್ರಚಲಿತವಾಗಿದೆ, ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಅಂತ, F M O F O M O ಅಂತ ನಾನು ಹೇಳ್ತೀನಿ.
hmm
ನೀವು ಯಾರಾದರೂ ನಿಮಗೆ ಏನೋ ಇನ್ವೈಟೇಷನ್ ಕೊಟ್ಟಿದ್ದಾರೆ, ನಿಮಗೆ ಹೋಗೋದು ಮನಸ್ಸು ಇಲ್ಲ, ಆದರೂ ನೀವು ಹೋಗಲಿಲ್ಲ ಅಂದ್ರೂ ಮನಸ್ಸಲ್ಲಿ ನಿಮಗೆ ಏನೋ ಮಿಸ್ ಆಗ್ತಾ ಇದೆ ಅಂತ ಇರುತ್ತೆ. ಸೊ ನಾನೇನು ಹೇಳ್ತೀನಿ, fear of losing out, F O L O ಅಂತ.
ಹ್ಮ್
ಹೋದ ವರ್ಷ ಸಿಕ್ಕ ಸಂಬಳ, ಹೋದ ವರ್ಷ ಸಿಕ್ಕ ಇನ್ಕ್ರಿಮೆಂಟು, ಆಮೇಲೆ ಓವರ್ ಟೈಮ್ ಮಾಡಿ ಬರುವ ದುಡ್ಡು ಮುಂದೆ ಸಿಗೋದಿಲ್ಲ ಅನ್ನೋ ಭಯ ಇರುತ್ತೆ.
ಹೌದು.
ಆಮೇಲೆ ಸ್ವಲ್ಪ ಸಿನ್ಸಿಯರ್ ಸ್ವಭಾವ ಕಾರ್ಮಿಕರು ಎಂಟು ಗಂಟೆ ಕಾರ್ಖಾನೆ ಒಳಗಡೆ ಕೆಲಸ ಮಾಡ್ತಾರೆ, ಇಪ್ಪತ್ತು ನಾಲ್ಕು ಗಂಟೆ ಮನಸ್ಸಲ್ಲಿ ಕಾರ್ಖಾನೆ ಕೆಲಸನೇ ಮಾಡ್ತಾ ಇರ್ತಾರೆ, ಮನಸ್ಸಲ್ಲಿ ಯಾವಾಗಲೂ ಕಾರ್ಖಾನೆ ಕೆಲಸವಾಗಿ ಯೋಚನೆ ಮಾಡ್ತಾ ಇರ್ತಾರೆ.
ಹ್ಮ್
ಈ ಥರ ವಿವಿಧ ಕಾರಣಗಳಿಂದ ಇವರಿಗೆ ಸಾಮಾನ್ಯ ಜನರಿಗಿಂತ ಸ್ಟ್ರೆಸ್ ಸ್ವಲ್ಪ ಜಾಸ್ತಿ ಇರುತ್ತೆ.
ಈಗ ಕಾರ್ಮಿಕರು ಅಂದ ತಕ್ಷಣ ಕಷ್ಟಪಟ್ಟು ಕೆಲಸ ಮಾಡುವವರು ಅನ್ನುವಂತಹ ಚಿತ್ರ ನಮ್ಮಲ್ಲಿ ಮೂಡುತ್ತೆ ನಿಜ. ಆದರೆ ಅವರಿಗೂ ಇತರರಂತೆ ಹಕ್ಕುಗಳಿದೆ ಅನ್ನೋದನ್ನು ನಾವು ಮರಿತೀವಿ, ರೈಟ್ಸ್ ಇದೆ ಅನ್ನೋದನ್ನು ನಾವು ಅದನ್ನು ಕನ್ಸಿಡ್ರೇ ಮಾಡೋದಿಲ್ಲ. ಹೀಗಾಗಿ ಕಾರ್ಮಿಕರ ಹಕ್ಕುಗಳು ಏನೇನು?
ಹೌದು, ನೋಡಿ, ನಿಮ್ಮ ಆರೋಗ್ಯಕ್ಕೋಸ್ಕರ ದೈಹಿಕ ಆರೋಗ್ಯ ಆಗಲಿ ಅಥವಾ ಮಾನಸಿಕ ಆರೋಗ್ಯ ಆಗಲಿ, ವೈದ್ಯರು ಹತ್ರ ಹೋಗಿ ಚಿಕಿತ್ಸೆ ಪಡೆಯೋದು ನಿಮ್ಮ ಹಕ್ಕು.
ಹ್ಮ್ ಹ್ಮ್
ಮಾನಸಿಕ ಕಾಯಿಲೆ ಇದ್ದರೆ ಮನೋವೈದ್ಯ ಹತ್ರ ಹೋಗಿ ಚಿಕಿತ್ಸೆ ಪಡೆಯೋದು ನಿಮ್ಮ ಹಕ್ಕು.
ಹ್ಮ್
ಆ ಹಕ್ಕು ನಮ್ಮ ಸಂವಿಧಾನ ನಮಗೆ ಕೊಟ್ಟಿದ್ದಾರೆ.
ಹ್ಮ್
ಪ್ರಾಕ್ಟಿಕಲಿ ನಾನು ಏನು ನೋಡ್ತಾ ಇದ್ದೀನಿ, ಮನೋವೈದ್ಯ ಹತ್ರ ಬರೋದು ಬರಲಿಕ್ಕೆ ತುಂಬ ಭಯ, ತುಂಬ ಸಂಕೋಚ.
ಹ್ಮ್ ಹ್ಮ್
ಸರ್, ನಿಮ್ಮ ಹತ್ರ ಬಂದರೆ ಎಲ್ಲರಿಗೆ ಗೊತ್ತಾಗತ್ತೆ, ನನ್ನ ಕೆಲಸ ಮೇಲೆ ತೊಂದರೆ ಆಗತ್ತೆ.
ಹ್ಮ್
ಇದು ತಪ್ಪು.
ಹ್ಮ್
ಯಾಕೆ ನಮಗೆ ಇನ್ನೊಂದು ಹಕ್ಕಿದೆ, ರೈಟ್ ಟು ಕಾನ್ಫಿಡೆನ್ಷಿಯಲಿಟಿ ಅಂತ.
ಹ್ಮ್ ಹ್ಮ್
ಮಾನಸಿಕ ಕಾಯಿಲೆ ಸಂಬಂಧಿತ ಮಾಹಿತಿ ಗೋಪ್ಯವಾಗಿ ಇರಬೇಕು, ಯಾರೂ ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ. ಡಿಸ್ಕ್ಲೋಸ್ ಮಾಡಿದರೆ ಅವರ ವಿರುದ್ಧ, ಅವರ ಮೇಲೆ ನೀವು ಕೇಸ್ ಆಗ್ಬೋದು.
ಹ್ಮ್ ಹ್ಮ್ ಇಷ್ಟೆಲ್ಲ ಹಕ್ಕುಗಳು ಕಾರ್ಮಿಕರಿಗೆ ಇದೆ ಅನ್ನುವಂಥದ್ದು ನಮಗೂ ಗೊತ್ತಿರಲ್ಲ, ಸಮಾಜದಲ್ಲಿರುವಂತಹ ಅನೇಕರಿಗೆ ಗೊತ್ತಿರೋದಿಲ್ಲ. ಅದನ್ನು ತಿಳಿಯುವಂಥದ್ದು ತುಂಬ ಮುಖ್ಯ ಅಂತ ನೀವು ಹೇಳ್ತಾ ಇದ್ದೀರಿ. ಹಾಗೆಯೇ ಈ ಮಾನಸಿಕ ಆರೋಗ್ಯ ಆರೈಕೆ ಕಾಯ್ದೆ ಎರಡು ಸಾವಿರದ ಹದಿನೇಳು ಅನ್ನುವಂಥದ್ದೇನಿದೆ, ಇದು ಕಾರ್ಮಿಕರಿಗೆ ಯಾವ ರೀತಿಯಾಗಿ ಅನ್ವಯ ಆಗುತ್ತೆ?
ನೋಡಿ, Mental Health Act two thousand seventeen ಕಾರ್ಖಾನೆಯಲ್ಲಿ ಕೆಲಸ ಮಾಡೋದು ಕಾರ್ಮಿಕರ ಬಗ್ಗೆ ವಿಶೇಷವಾಗಿ ಏನೂ ಉಲ್ಲೇಖ ಮಾಡಿಲ್ಲ.
ಹ್ಮ್ ಹ್ಮ್.
ಆದರೂ ಈ ಕಾನೂನಿನಲ್ಲಿ ಸ್ಪಷ್ಟವಾದ ಇದೆ, ಯಾವ ಹಾಸ್ಪಿಟಲ್ನಲ್ಲಿ ದೈಹಿಕ ಕಾಯಿಲೆಗೋಸ್ಕರ ಸೌಲಭ್ಯಗಳು ಇರುತ್ತೆ, ಆ ಹಾಸ್ಪಿಟಲ್ನಲ್ಲಿ ಮಾನಸಿಕ ಕಾಯಿಲೆಗೋಸ್ಕರನೂ ಸೌಲಭ್ಯಗಳು ಇರಲೇಬೇಕು.
ಹ್ಮ್. ಹ್ಮ್. ಹ್ಮ್.
ದೈಹಿಕ ಕಾಯಿಲೆಗೋಸ್ಕರ ಕಾರ್ಮಿಕರಿಗೆ ಯಾವ ಯಾವ ಬೆನಿಫಿಟ್ಸ್ ಬರುತ್ತೆ, ಮಾನಸಿಕ ಕಾಯಿಲೆ ಇದ್ರೇನೋ ಅದೇ ಬೆನಿಫಿಟ್ಸ್ಗಳು ಕೊಡ್ ಬೇಕೇ ಬೇಕು.
ಹ್ಮ್. ಹ್ಮ್. ಹ್ಮ್.
ನಾನು ಉದಾಹರಣೆ ಕೊಡ್ತೀನಿ.
ಹ್ಮ್.
ದೈಹಿಕ ಕಾಯಿಲೆಗೋಸ್ಕರ ಇನ್ಸೂರೆನ್ಸ್ ಇದೆ, ಇವಾಗ ಮಾನಸಿಕ ಕಾಯಿಲೆಗೋಸ್ಕರನ ಇನ್ಸೂರೆನ್ಸ್ ಶುರುವಾಗಿದೆ.
ಹ್ಮ್. ಹ್ಮ್.
ದೈಹಿಕ ಕಾಯಿಲೆಗೋಸ್ಕರ ನೀವು ಸಿಕ್ ಲೀವ್ ತೊಗೊಬಹುದು, ಮಾನಸಿಕ ಕಾಯಿಲೆಗೋಸ್ಕರನೂ ಅನಾರೋಗ್ಯ ರಜಾ ತೊಗೊಬಹುದು.
ಹ್ಮ್.
ದೈಹಿಕ ಕಾಯಿಲೆ ಇದ್ದರೆ ಕಾಯಿಲೆ ವಾಸಿಯಾಗಿದ ಮೇಲೆ ಫಿಟ್ನೆಸ್ ತೊಗೊಂಡ್ಮೇಲೆ ಕೆಲಸ ಸೇರಬಹುದು.
ಹ್ಮ್.
ಮಾನಸಿಕ ಕಾಯಿಲೆ ಇದ್ರೇನೋ ಕಾಯಿಲೆ ವಾಸಿಯಾಗಿದ ಮೇಲೆ ಫಿಟ್ನೆಸ್ ತೊಗೊಂಡ್ಮೇಲೆ ತಕ್ಷಣ ಕೆಲಸ ಸೇರಬಹುದು.
ಹ್ಮ್. ಹ್ಮ್.
ಇನ್ನೊಂದು, ಹಾಸ್ಪಿಟಲ್ ಎಷ್ಟೇ ಚಿಕ್ಕದಿದ್ದರೂ
ಹ್ಮ್.
ಹಾಸ್ಪಿಟಲ್ನಲ್ಲಿ ಮಾನಸಿಕ ಕಾಯಿಲೆಗೋಸ್ಕರ ಪ್ರಾಥಮಿಕ ಚಿಕಿತ್ಸೆ ಮತ್ತು ಇಮರ್ಜೆನ್ಸಿ ಚಿಕಿತ್ಸೆ ಸೌಲಭ್ಯಗಳು ಇರಬೇಕು.
ಹ್ಮ್.
ಈ ಥರ ಕಾನೂನಿನಲ್ಲಿ ಇದೆ.
ಮಾನಸಿಕ ಆರೋಗ್ಯದ ಬಗ್ಗೆ ಎಲ್ಲ ರೀತಿಯ ಒತ್ತನ್ನು ನೀಡಲಾಗಿದೆ. ಕಾರ್ಮಿಕರಿಗೆ ಅಂತ ಹೇಳಿ ವಿಶೇಷವಾಗಿ ಹೇಳದೇ ಇದ್ರೂ ಕೂಡ ಪ್ರಾಥಮಿಕ ಮತ್ತು ತುರ್ತು ಚಿಕಿತ್ಸೆ ಅನ್ನುವಂಥದ್ದೇನಿದೆ ಅದನ್ನು ನೀಡಲೇಬೇಕು ಅನ್ನೋದನ್ನು ಉಲ್ಲೇಖಿಸಲಾಗಿದೆ ಅಂತ ಹೇಳ್ತಾ ಇದ್ದೀರಾ ಅಲ್ವಾ?
ಹೌದು, ಹೌದು, ಹೌದು.
ಸರಿ, ಈಗ ಪ್ರತಿ ಕಾರ್ಮಿಕರು ತನ್ನ ಆರೋಗ್ಯ ರಕ್ಷಣೆಗಾಗಿ ಏನನ್ನ ಮಾಡಬೇಕು?
ನೋಡಿ, ನಮ್ಮ ಫಸ್ಟು ನಮಗೆ ದೈಹಿಕ ಆರೋಗ್ಯವಾಗಿ ಗಮನ ಕೊಡಬೇಕು. ನಮಗೆ ದೇಹ ಚೆನ್ನಾಗಿದ್ದರೆ ನಮ್ಮ ಮನಸ್ಸು ಚೆನ್ನಾಗಿರುತ್ತೆ, ನಮ್ಮ ಮನಸ್ಸು ಚೆನ್ನಾಗಿದ್ದರೆ ನಮ್ಮ ದೇಹ ಚೆನ್ನಾಗಿರುತ್ತೆ.
ಹ್ಮ್.
ದೇಹ ಹಾರ್ಡ್ವೇರ್, ಮನಸ್ಸು ಸಾಫ್ಟ್ವೇರ್.
ಹ್ಮ್.
ಸಾಫ್ಟ್ವೇರ್ ಬಿಟ್ಟರೆ ಹಾರ್ಡ್ವೇರ್ಗೆ ಏನೂ ಉಪಯೋಗ ಇರಲ್ಲ.
ಹ್ಮ್.
ಹಾಗಾಗಿ ಹಾರ್ಡ್ವೇರ್ ಬಿಟ್ಟರೂ ಸಾಫ್ಟ್ವೇರ್ಗೆ ಏನೂ ಉಪಯೋಗ ಇರಲ್ಲ.
ಹ್ಮ್.
ನಿಮಗೆ ಸಮತೋಲನ ಆಹಾರವಾಗಿ ಗಮನ ಕೊಡಬೇಕು.
ಹ್ಮ್.
ನಾನೇನು ನೋಡಿದ್ದೀನಿ, ಕಾರ್ಮಿಕ ಡೇ ಟೈಮ್ನಲ್ಲಿ ಕಾರ್ಖಾನೆ ಒಳಗಡೆ ಕೆಲಸ ಮಾಡ್ತಾರೆ, ವಿಟಮಿನ್ ಡಿ ಕಡಿಮೆ ಇರುತ್ತೆ.
ಹ್ಮ್. ಹ್ಮ್.
ಆಮೇಲೆ ಯಾರು ಮಾಂಸ ಮೀ ಮೀನು ಮೊಟ್ಟೆ ತಿಂದಲ್ಲ ಅವರಿಗೆ ವಿಟಮಿನ್ ಬಿ ಟ್ವೆಲ್ವ್ ಕಡಿಮೆ ಇರುತ್ತೆ, ಐರನ್ ಕಡಿಮೆ ಇರುತ್ತೆ.
ಹ್ಮ್.
ಅದಕ್ಕೆ ನಿಯಮಿತ ಆಹಾರ ಬಗ್ಗೆ ಗಮನ ಕೊಡಬೇಕು.
ಹ್ಮ್.
ಎರಡನೇ, ಪ್ರತಿ ದಿವಸ ನರಿಬೇಕು, ಡೈಲಿ ವಾಕಿಂಗ್ ಮಾಡಬೇಕು,
ಹ್ಮ್. ಹ್ಮ್.
ನಗುಮುಖ ನರಿಬೇಕು. ಯಾಕೆ? ವಾಕಿಂಗ್ ಮಾಡಿದ್ದಾಗ ಟೈಮ್ನಲ್ಲಿ ಮೆದುಳಿಂದ ಒಂದು ಹ್ಯಾಪಿ ಹಾರ್ಮೋನ್ ಉತ್ಪತ್ತಿ ಆಗುತ್ತೆ, ಎಂಡೋರ್ಫಿನ್ ಅಂತ.
ಹ್ಮ್. ಹ್ಮ್. ಹ್ಮ್.
ಈ ರಾಸಾಯನಿಕ ಪದಾರ್ಥದಿಂದ ಸ್ಟ್ರೆಸ್ ಕಡಿಮೆ ಆಗುತ್ತೆ. ಆಮೇಲೆ ಎಲ್ಲರಿಗೆ ಬೇರೆ ಕಾರ್ಮಿಕರ ಜೊತೆ ಉತ್ತಮ ರಿಲೇಷನ್ಶಿಪ್ ಇರಬೇಕು, ಒಳ್ಳೆ ರಿ ಮಾನವೀಯ ಸಂಬಂಧ ಇರಬೇಕು. ನನ್ನ ಪ್ರಕಾರ ಎಲ್ಲರಿಗೆ ಒಬ್ಬ ರಾತ್ರಿ ಒಂದು ಗಂಟೆಯ ಸ್ನೇಹಿತ ಇರಬೇಕು. ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಏನದು. ಈ ಥರ ಸ್ನೇಹಿತರಿಗೆ ನೀವು ರಾತ್ರಿ ಒಂದು ಗಂಟೆ ಫೋನ್ ಮಾಡಿ ನಿಮ್ಮ ಸ್ಟ್ರೆಸ್ಸು, ನಿಮ್ಮ ಬೇಜಾರು ಎಲ್ಲ ಅವ್ರ ಜೊತೆ ಶೇರ್ ಮಾಡಬಹುದು. ಆಮೇಲೆ ನೀವು ಇನ್ನೊಂದು ಮುಖ್ಯ ಪಾಯಿಂಟ್ ಹೇಳ್ತೀನಿ. ಸ್ಟ್ರೆಸ್ ಇದ್ದರೆ ದಯವಿಟ್ಟು ಮದ್ಯಪಾನ ಶುರು ಮಾಡಬಾರದು, ಸಿಗರೆಟ್ ಸೇವನೆ ಶುರು ಮಾಡ್ಬೋದು. ಯಾಕೆ ಸ್ಟ್ರೆಸ್ ಇದ್ದಾಗ ಟೈಮ್ನಲ್ಲಿ ಮದ್ಯಪಾನ ಶುರು ಮಾಡಿದ್ದೆ, ಇಲ್ಲಾಂದರೆ ಸಿಗರೆಟ್ ಸೇವನೆ ಶುರು ಮಾಡಿದ್ದೆ, ಖಂಡಿತವಾಗಿ ಅಡಿಕ್ಟ್ ಆಗಿಬಿಡ್ತೀರ. ಕೊನೆಯದಾಗಿ ದೇವರ ಮೇಲೆ ನಂಬಿಕೆ ಇರಬೇಕು, ಯೋಗ, ಪ್ರಾಣಾಯಾಮ, ಮೆಡಿಟೇಷನ್ ಎಲ್ಲ ಮಾಡ್ತಾ ಇರಬೇಕು.
ಇದುವರೆಗೆ ಇಷ್ಟೆಲ್ಲ ವಿಷಯಗಳನ್ನು ತಿಳಿಸ್ಕೊಟ್ರಿ, ಏನು ಕಿವಿ ಮಾತನ್ನು ಹೇಳಲಿಕ್ಕೆ ಬಯಸ್ತೀರಿ? ಸಂದೇಶ ಏನನ್ನು ಕೊಡಲಿಕ್ಕೆ ಬಯಸ್?
ಸಂದೇಶ ನೋಡಿ, ನಿಮ್ಮ ಆರೋಗ್ಯ ನಿಮ್ಮ ಜವಾಬ್ದಾರಿ, ನಿಮ್ಮ ದೈಹಿಕ ಆರೋಗ್ಯ ನಿಮ್ಮ ಜವಾಬ್ದಾರಿ, ನಿಮ್ಮ ಮಾನಸಿಕ ಆರೋಗ್ಯ ಕೂಡ ನಿಮ್ಮ ಜವಾಬ್ದಾರಿ. ಇವತ್ತು ನಾವು ಚೆನ್ನಾಗಿದ್ವಿ ಅಂತ ಏನೋ ಗ್ಯಾರಂಟಿ ಇಲ್ಲ, ಮುಂದೆ ನಾವು ಚೆನ್ನಾಗಿರ್ತೀವಿ. ಇವತ್ತು ನಾವು ಚೆನ್ನಾಗಿದ್ದೀವಿ ಅಂತ ನಾವು ಏನಾದರೂ ಒಳ್ಳೆ ಅಭ್ಯಾಸಗಳು ಮಾಡ್ತಾ ಇರ್ತೀವಿ, ಅದಕ್ಕೆ ಈ ಥರ ಅಭ್ಯಾಸಗಳು ಮುಂದೆ ಹೋಗಿನೂ ಮಾಡ್ತಾ ಇರಬೇಕು. ಇದೇ ಸಂದೇಶ ನಾನು ಎಲ್ಲರಿಗೂ ಕೊಡ್ತೀನಿ.
ಅತ್ಯಂತ ಉತ್ತಮವಾದಂತಹ ಸಂದೇಶವನ್ನು ನೀಡಿದ್ದೀರಿ. ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ನಿಮಗೆ ವಂದನೆಗಳು ಡಾಕ್ಟ್ರೆ. ನಮಸ್ತೆ.
ನಮಸ್ಕಾರ.
ವೀಕ್ಷಕರೇ, ಕಾರ್ಖಾನೆಗಳಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರ ಮಾನಸಿಕ ಆರೋಗ್ಯವನ್ನು ಹೆಚ್ಚಿಸಲು ಏನೆಲ್ಲ ಮಾಡಬಹುದು, ಹಾಗೆಯೇ ಅವರಿಗಿರುವಂತಹ ಹಕ್ಕುಗಳು ಏನೇನು, ಇವೆಲ್ಲವನ್ನ ಈ ಭಾಗದಲ್ಲಿ ತಿಳಿದುಕೊಂಡ್ವಿ. ಹಾಗೆಯೇ ಕಾರ್ಮಿಕರನ್ನು ಕಾಡುವಂತಹ ಮಾನಸಿಕ ಅಸ್ವಸ್ಥತೆಗಳು ಯಾವುವು ಮತ್ತು ಅದರ ಚಿಕಿತ್ಸೆ ಕುರಿತಾಗಿ ಮುಂದಿನ ಭಾಗದಲ್ಲಿ ತಿಳಿಯೋಣ. ವೀಕ್ಷಕರೇ, manochintana ಮಾಲಿಕೆಯ ಇಂದಿನ ಕಾರ್ಯಕ್ರಮವನ್ನು ನೀವು ವೀಕ್ಷಿಸ್ತಾ ಇದ್ದೀರಿ. ಕಾರ್ಮಿಕರನ್ನ ಕಾಡುವಂತಹ ವಿಶೇಷ ಮಾನಸಿಕ ಅಸ್ವಸ್ಥತೆಗಳು ಯಾವುವು ಅನ್ನೋದನ್ನು ತಿಳಿಯೋದರ ಜೊತೆಗೆ ಅವುಗಳಿಗೆ ಚಿಕಿತ್ಸೆ ಮತ್ತು ಆಪ್ತ ಸಲಹೆ ಲಭ್ಯವಿದೆ ಎಂಬುದನ್ನು ಅರಿಯೋದು ಕೂಡ ಅತ್ಯಂತ ಮುಖ್ಯವಾಗುತ್ತೆ. ಈ ಕುರಿತು ಮಾತನಾಡಲಿದ್ದಾರೆ ವಿಜಯಪುರದ ಬಿ ಎಲ್ ಡಿ ಇ ಡೀಮ್ಡ್ ವಿಶ್ವವಿದ್ಯಾಲಯದ ಮನೋವೈದ್ಯಕೀಯ ವಿಭಾಗದಲ್ಲಿ ಸಹ ಪ್ರಾಧ್ಯಾಪಕರಾಗಿರುವಂತಹ ಡಾಕ್ಟರ್ ಮನೋವಿಜಯ್ ಬ ಕಳಸಗೊಂಡ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಡಾಕ್ಟರ್ ನಮಸ್ತೆ, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ತೆ.
ಈಗ ಕಾರ್ಮಿಕರಿಗೆ ಮಾನಸಿಕ ಅನಾರೋಗ್ಯಗಳು ಅಥವಾ ಸಮಸ್ಯೆಗಳೇನಿದೆ, ಯಾವ ಪ್ರಮಾಣದಲ್ಲಿ ಕಾಡ್ತಾ ಇವೆ?
ಕಾರ್ಮಿಕರಲ್ಲಿ ಜನಸಾಮಾನ್ಯರಿಗೆ ಕಂಪೇರ್ ಮಾಡಿದಾಗ ಸ್ವಲ್ಪ ಹೊತ್ತು ಜಾಸ್ತಿ ಪ್ರಮಾಣದಲ್ಲಿ ಕಂಡುಬರುತ್ತೆ.
ಹ್ಮ್
ಪಾಶ್ಚಿಮಾತ್ಯ ದೇಶಗಳಲ್ಲಿ ಇದರ ಪ್ರಮಾಣ ಸುಮಾರು ಎಪ್ಪತ್ತ್ಮೂರು ಪರ್ಸೆಂಟ್ ಅಷ್ಟಿದೆ.
ಹ್ಮ್
ನಮ್ಮ ಭಾರತದಲ್ಲಿ ಸುಮಾರು ಹದಿನಾಲ್ಕರಿಂದ ಮೂವತ್ತೆಂಟು ಪರ್ಸೆಂಟ್ ಅಂತ ಹೇಳ್ತೀವಿ.
ಹ್ಮ್
ಸೊ ಹಾಗಾಗಿ ಮಾನಸಿಕ ಕಾಯಿಲೆಗಳ ಪ್ರಮಾಣ ಕಾರ್ಮಿಕರಲ್ಲಿ ಜನಸಾಮಾನ್ಯರಿಗಿಂತ ಜಾಸ್ತಿ ಇರೋದ್ರಿಂದ ನಾವು ಹೆಚ್ಚಿನ ಒತ್ತನ್ನು ಅಥವಾ ಮಹತ್ವವನ್ನು ನಮ್ಮ ಕಾರ್ಮಿಕರಲ್ಲಿ ಕೊಡಬೇಕಾಗತ್ತೆ.
ಹ್ಮ್
ಈಗ ನಾವು ಬೇರೆ ಮಾನಸಿಕ ಕಾಯಿಲೆಗಳ ಥರ ನೋಡಿದಾಗ, ಒಂದೊಂದೇ ಕಾ ಕಾಯಿಲೆಯನ್ನು ನೋಡಿದಾಗ ಈ ಮಾದಕ ವಸ್ತುಗಳ ಸೇವನೆ ಅವಲಂಬನೆ ಪ್ರಮಾಣ ಆಗಲಿ ಅಥವಾ ಹಾನಿಕಾರಕವಾಗಿ ತಗೊಳ್ಳೋದಾಗಲಿ ಅದು ಸರಿಸುಮಾರು ಮೂವತ್ತು ಮೇಲ್ ಮೂವತ್ತು ಪರ್ಸೆಂಟ್ ಮೇಲ್ಪಟ್ಟು ಮೂವತ್ತಕ್ಕಿಂತ ಜಾಸ್ತಿ ಕಂಡುಬರುತ್ತೆ.
ಹ್ಮ್
ಬೇಜಾರಿನ ಕಾಯಿಲೆ ಅಂತ ಹೋದಾಗ ಸುಮಾರು ಎಂಟರಿಂದ ಹನ್ನೆರಡು ಪರ್ಸೆಂಟು.
ಹ್ಮ್
ಆತಂಕ ಕಾಯಿಲೆ, ಆತಂಕ ಗಾಬರಿ ಅದು ಸುಮಾರು ಹತ್ತು ಹನ್ನೆರಡು ಪರ್ಸೆಂಟು.
ಹ್ಮ್
ಬೇ ಆಮೇಲೆ ಡಿಮೆ ಡಿಮೆನ್ಷಿಯಾ, ಈ ಮರುವಿನ ಕಾಯಿಲೆ ಕೂಡ ಕೆಲವು ಪ್ರಮಾಣದಲ್ಲಿ ಕಂಡುಬರುತ್ತೆ.
ಹ್ಮ್
ಆಮೇಲೆ ಈ ದಿಸ್ಥೈಮಿಯಾ ಅಂತ ಹೇಳ್ತಾ ಅದು ಬೇಜಾರಿನ ಥರದ ಕಾಯಿಲೆ, ಅಲ್ಲಿ ಅದು ಸುಮಾರು ನಾಲ್ಕು ಪರ್ಸೆಂಟ್ಗಳಲ್ಲಿ ಕಂಡುಬರುತ್ತೆ. ಅದಲ್ಲದೆ ಈ ಸಣ್ಣ ಪ್ರಮಾಣದ ಸೈಕೋಟಿಕ್ ಕಾಯಿಲೆ, ಅಕ್ಯೂಟ್ ಟ್ರಾನ್ಸಿಯೆಂಟ್ ಸೈಕೋಟಿಕ್ ಅಂತ ಹೇಳ್ತೀವಿ. ಅಂದರೆ ಕೆಲವೇ ದಿನಗಳಲ್ಲಿ ಸೈಕೋಟಿಕ್ ಕಾಯಿಲೆ ಉಲ್ಬಣ ಆಗೋದು, ಆ ಥರದ್ದು ಕೂಡ ಕಡಿಮೆ ಪ್ರಮಾಣದಲ್ಲಿ ಕಾರ್ಮಿಕರಲ್ಲಿ ಕಂಡುಬರುತ್ತೆ.
ಈಗ ಜನಸಾಮಾನ್ಯರಲ್ಲಿಯೂ ಕೂಡ ನಾನಾ ರೀತಿಯ ಮನೋರೋಗಗಳು, ಮಾನಸಿಕ ಸಮಸ್ಯೆಗಳು ಇದೆ. ಅದರ ಬಗ್ಗೆಯೂ ನಮ್ಮಲ್ಲಿ ಇರುವಂತಹ ಜಾಗೃತಿ ಕಡಿಮೆ ಅಂತಲೇ ಹೇಳಬಹುದು ಅಲ್ವಾ?
ಖಂಡಿ ಖಂಡಿತ ಖಂಡಿತ.
ಆದರೆ ಕಾರ್ಮಿಕರಲ್ಲಿ ವಿಶೇಷವಾಗಿ ಕಂಡುಬರುವಂತಹ ಮಾನಸಿಕ ಅಸ್ವಸ್ಥತೆಗಳು ಯಾವುವು?
ನಾನು ಮೊದಲನೇದಾಗಿ ಅದು ಮೊದಲನೇದಾಗಿ ಹೇಳಿದಾಗೆ ಈ ಅವರಿಗೆ ಒತ್ತಡವನ್ನು ನಿಭಾಯಿಸುವಂತಹ ಸಾಮರ್ಥ್ಯ ಕಡಿಮೆ ಆಗೋದ್ರಿಂದ, ಅಥವಾ ಕೋಪಿಂಗ್ ಸ್ಕಿಲ್ಸ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ತೊಂದರೆಗಳಾಗೋದ್ರಿಂದ ವ್ಯಕ್ತಿ ಈ ದುಶ್ಚಟಗಳ ಮೊರೆ ಹೋಗುವ ವಿಷಯ ಬಹಳ ಸರ್ವೇ ಸಾಮಾನ್ಯ.
ಹ್ಮ್ ಹ್ಮ್
ಅದಕ್ಕೆ ನಾನು ಮೂವತ್ತರಿಂದ ಮೂವತ್ತೆಂಟು ಪರ್ಸೆಂಟ್ ಜನ ಅದಕ್ಕೆ ಒಳಗಾಗ್ತಾರೆ ಅಂತ ಹೇಳಿದೆ. ಅವಲಂಬನೆಯ ಅಷ್ಟೇ ಅಲ್ಲ, ಆ ವಸ್ತುವನ್ನು ಹಾನಿಕಾರಕ ಪ್ರಮಾಣದಲ್ಲಿ ಬಳಸೋದು ಕೂಡ ನಾವು ಜಾಸ್ತಿ ನೋಡ್ತೀವಿ.
ಹ್ಮ್
ಇದಲ್ಲದೆ ಈ ಬೇಜಾರಿನ ಕಾಯಿಲೆ, ಡಿಪ್ರೆಷನ್ ಕಾಯಿಲೆ, ಈ ಡಿಪ್ರೆಷನ್ಗೂ ಕೂಡ ವ್ಯಕ್ತಿಯ ಅಂದರೆ ಅವರಿಗೆ ಏನು ಅವರ ಕೆಲಸದಿಂದ ಅಪೇಕ್ಷೆ ಮಾಡ್ತಾ ಇರ್ತಾರೆ ಉನ್ನತಾಧಿಕಾರಿಗಳು, ಅವರ ಸಾಮರ್ಥ್ಯ ಏನಿರುತ್ತೆ, ಅವೆರಡರಲ್ಲಿ ಸಮತೋಲನ ಕಳೆದುಕೊಂಡಾಗ, ಒತ್ತಡ ಆದಾಗ ವ್ಯಕ್ತಿ ಆಟೋಮೆಟಿಕ್ಕಾಗಿ ಬೇಜಾರಿನಕ್ಕೆ ಹೋಗ್ತಾನೆ. ಬೇಜಾರಿಂದ ಮತ್ತೆ ಅವರ ಕಾರ್ಯಕ್ಷಮತೆ ಕಡಿಮೆ ಆಗೋದು, ಕಾರ್ಯಕ್ಷಮತೆ ಕಡಿಮೆ ಆದಾಗ ಅದರಿಂದ ಬರುವ ಪ್ರತಿಫಲಗಳು, ರಿಸಲ್ಟ್ಸ್ ಅದು ಕೂಡ ಕಡಿಮೆ ಆಗುವಂಥ ಎಲ್ಲ ಸರ್ವೇ ಸಾಮಾನ್ಯ ವಿಷಯಗಳು ಕಾಣ್ತೀವಿ. ಹಾಗಾಗಿ ಕಾರ್ಮಿಕರು ಈ ಬೇಜಾರಿನ ಕಾಯಿಲೆಗೂ ಕೂಡ ಅತಿಯಾಗಿ ಒಳಗಾಗ್ತಾರೆ.
ಹ್ಮ್
ಮತ್ತು ಅವರಿಗೆ ಏನು ಡಿಮ್ಯಾಂಡ್ಸ್, ಈ ಥರ ಆಗಬೇಕು, ಇಷ್ಟು ಸಮಯದಲ್ಲಿ ಮುಗಿಬೇಕು ಅಂತ ಈ ಥರದ ವಿಷಯಗಳನ್ನು ಕೊಟ್ಟಾಗ ವ್ಯಕ್ತಿ ಅತಿಯಾದ ಗೊಂದಲಕ್ಕೆ, ಆತಂಕಕ್ಕೆ ಒಳಗಾಗ್ತಾನೆ.
ಹ್ಮ್ ಹ್ಮ್
ಆತಂಕಕ್ಕೆ ಒಳಗಾದಂಥ ವ್ಯಕ್ತಿ ತನ್ನ ಶಕ್ತಿಗನುಸಾರವಾಗಿ ಸಾಮರ್ಥ್ಯವನ್ನು ಇಡಲಾಗಂಗಿಲ್ಲ.
ಹ್ಮ್.
ಮತ್ತು ಅಲ್ಲಿ ಕೂಡ ಅವರ ಕಾರ್ಯದಿಂದ ಬರುವಂತಹ ಪ್ರತಿಫಲಗಳ ರಿಸಲ್ಟ್ಸಲ್ಲಿ ಕಡಿಮೆಯನ್ನು ನೋಡ್ತೀವಿ.
ಹೌದು.
ಅದೇ ಒಂದು ದೊಡ್ಡ ಆತಂಕ, ಗಾಬರಿ ಥರ ಕಾಣುತ್ತೆ.
ಹ್ಮ್.
ಈ ಥರ ಕ್ರಮೇ ಈ ಥರ ಭಾಳ ವ್ಯತ್ಯಾಸಗಳಾದಾಗ ವ್ಯಕ್ತಿ ವ್ಯಕ್ತಿ ನಿದ್ರಾಹೀನತೆ ಕೂಡ ಕಂಡುಬರುತ್ತೆ.
ಹ್ಮ್.
ಸೊ ಈ ನಿದ್ರಾಹಿ ಹೀನತೆಯಿಂದ ಈ ನಾನ್ ಕಮ್ಯುನಿಕೇಬಲ್ ಡಿಸೀಸ್, ಅಫ್ಕೋರ್ಸ್ ಈ ನಮ್ಮ ಮಾನಸಿಕ ಕಾಯಿಲೆಗಳನ್ನು ಕೂಡ ಈ ನಾನ್ ಕಮ್ಯುನಿ ಕಮ್ಯುನಿಕೇಬಲ್ ಡಿಸೀಸ್ಗಳನ್ನೇ ಅಳವಡಿಸ್ತೇವೆ, ಹಿಡಿತೀವಿ. ಸೊ ಇದರಿಂದ ವ್ಯಕ್ತಿಗೆ ಬಿ ಪಿ ಕಾಯಿಲೆ, ಸಕ್ಕರೆ ಕಾಯಿಲೆ, ಹಾರ್ಟಿನ ತೊಂದರೆಗಳು ಜಾಸ್ತಿ ಆಗುವಂತಹ ಚಾನ್ಸಸ್ ಕೂಡ ಇರುತ್ತೆ.
ಹ್ಮ್ ಹ್ಮ್.
ಸೊ ಈ ಕೆಲವೊಂದು ಈ ಅಯನೈಸೇಷನ್ ಇಂಡಸ್ಟ್ರಿ ಅಂದರೆ ವಿಕಿರಣಗಳ ಕೈಗಾರಿಕೆಗಳು ಅಥವಾ ಈ ರಾಸಾಯನಿಕ ವಿಷಯಗಳ ಕೈಗಾರಿಕೆಗಳಂತಹ ಕಾರ್ಮಿಕರಲ್ಲಿ ಈ ಮರುವಿನ ಕಾಯಿಲೆ, ಡಿಮೆನ್ಷಿಯಾ ಕಾಯಿಲೆ ಕೂಡ ನಾವು ನೋಡ್ತೀವಿ ಅವರು.
ಹ್ಮ್ ಹ್ಮ್. ಈಗ ನೀವು ಹೇಳ್ತಾ ಇರುವ ಹಾಗೆ ಕಾರ್ಮಿಕರಲ್ಲಿ ಈ ಮಾದಕ ವಸ್ತುಗಳ ಸೇವನೆ ಮತ್ತು ವಿಶೇಷವಾಗಿ ಕಂಡು ಬರುವಂಥದ್ದು ಅಂತಂದರೆ ಮದ್ಯಪಾನವನ್ನು ಮಾಡುವಂಥದ್ದು, ಹಾಗೆ ಈ ತಂಬಾಕು ಸೇವನೆ, ಇದು ಅತಿ ಹೆಚ್ಚಾಗಿ ಕಂಡು ಬರ್ತಿದೆ.
ಹೌದು ಹೌದು, ತಂಬಾಕು, ಹೌದು,
ಹೀಗೆ ಕಾರ್ಮಿಕರಲ್ಲಿ ವಿಶೇಷವಾಗಿ ಒಂದಷ್ಟು ಮಾನಸಿಕ ಸಮಸ್ಯೆಗಳು ಕಂಡು ಬರುತ್ತೆ ಅಂತ ಆಯಿತು.
ನಿಜ ನಿಜ,
ಆದರೆ ಈ ರೀತಿ ಆಗಲಿಕ್ಕೆ ನಿರ್ದಿಷ್ಟವಾದ ಕಾರಣಗಳು ಏನಾದರೂ ಇದೆಯಾ?
ಖಂಡಿತ. ಇಲ್ಲಿ ಎರಡು ಮಾದರಿಗಳನ್ನು ಈ ನಾವು ನಮ್ಮ ಅಧ್ಯಯನಗಳು ಹೇಳ್ ಹೇಳ್ಕೊಡುತ್ತೆ.
ಹ್ಮ್.
ಒಂದು, ನಾವು ಅವರ ಸಾಮರ್ಥ್ಯವನ್ನು ನೋಡ್ತೀವಿ, ಅವರಿಂದ ಏನು ಅಪೇಕ್ಷೆ ಮಾಡ್ತಾ ಇದ್ದೀವಿ.
ಹ್ಮ್. ಹ್ಮ್.
ಸೊ ಅವರ ಸಾಮರ್ಥ್ಯಗನುಸಾರವಾಗಿ ಕೆಲಸ ಇದ್ದು ಅದೇ ಥರ ಅಪೇಕ್ಷೆ ಇದ್ದಾಗ ಒತ್ತಡ ವ್ಯಕ್ತಿಗಳಲ್ಲಿ ಕಡಿಮೆ ಆಗತ್ತೆ.
ಹ್ಮ್. ಹ್ಮ್.
ಯಾವಾಗ ಇದರಲ್ಲಿ ಸಮತೋಲನವನ್ನು ಕಳೆದುಕೊಳ್ಳುತ್ತೆ ವ್ಯಕ್ತಿ.
ಹ್ಮ್.
ಸೊ ಈ ಸಮತೋಲನವನ್ನು ಕಳೆದುಕೊಳ್ಳೋಕ್ಕೆ ಕಾರಣಗಳು ಒಂದು ಅವರ ಸಾಮರ್ಥ್ಯದಲ್ಲಿ ಕಡಿಮೆ ಇರೋದು, ಅಥವಾ ಅವರಿಂದ ಅತಿಯಾದ ಅಪೇಕ್ಷೆಗಳನ್ನು ಮಾಡ್ತಾ ಇರಬಹುದು, ಅಥವಾ ಅವರ ಅದು ಏನು ಪರಿಸರ ಏನಂತೀವಿ, ಕಾರ್ಯ ಮಾಡುವಂಥ ಕೆಲಸದ ಪರಿಸರ ಪ್ರತಿಕೂಲ ವಿಷಯಗಳಿರಬಹುದು, ಅನುಕೂಲ ವಿಷಯಗಳದ್ದು ಇಡದೇ ಇರಬಹುದು, ಅಥವಾ ಕಾರ್ಯದಲ್ಲಿ ನಾವು ಅವರಿಗೆ ಕೊಡುವಂತಹ ಸಲಕರಣೆಗಳಾಗಲಿ ಅಥವಾ ಏನೋ ವಿಷಯಗಳನ್ನು ಒದಗಿಸಬೇಕು ಅದು ಇರದೇ ಇರೋದಾಗ್ಬೋದು, ಅತಿಯಾದ ಒತ್ತಡವನ್ನು ಕೊಡ್ತಿರೋದಾಗ್ಬೋದು.
ಹ್ಮ್. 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 ಹ್ಮ್.
ಈ ಈಗೀಗ ಶಿಫ್ಟ್ ವರ್ಕ್ ಆ ವಿಷಯಗಳನ್ನು ಕೂಡ ನೋ ನೋಡಿದಾಗ ವ್ಯಕ್ತಿಗೆ ಅತಿಯಾದ ತೊಂದರೆಗಳು ಆಗತ್ತೆ.
ಹ್ಮ್. ಹ್ಮ್.
ಆಮೇಲೆ ಅವರಿಂದ ಏನು ಎಫರ್ಟ್ ಹಾಕ್ತಾರೆ, ಏನು ಪ್ರಯತ್ನವನ್ನು ಪಡ್ತಾರೆ, ಆ ಪ್ರಯತ್ನಗನುಸಾರವಾಗಿ ನಾವು ಅವ್ರಿಗೆ ರಿವಾರ್ಡ್ ಕೊಡ್ತಾ ಇದ್ದೀವ.
ಹ್ಮ್. ಹ್ಮ್.
ಅವ್ರಿಗೆ ಏನು ಎಫರ್ಟ್ ಹಾಕಿದಾಗ ಏನು ರಿಸಲ್ಟ್ಸ್ ಬಂದಾಗ ಅದನ್ನು ಅನು ಅನುಸಾರವಾಗಿ ಅವ್ರ ರಿವಾರ್ಡ್ಸ್ ಏನು ನಾವು ಸಹಾಯಧನ ಪ್ರಮೋಷನ್ ಅಂತ ಕೊಡೋದಾಗಲಿ, ಪೇಮೆಂಟಲ್ಲಿ ಹೈಕ್ ಮಾಡೋದಾಗಲಿ, ಈ ಥರದ ವಿಷಯಗಳು ಅವರಿಗೆ ದೊರಕ್ತಾ ಇದೆಯಾ ಇಲ್ಲ.
ಹ್ಮ್.
ಈ ಥರ ವಿಷಯಗಳಲ್ಲಿ ಅಸಮತೋಲನ ಕಂಡಾಗ ಈಗ ಕೆಲವೊಂದು ಇಂಡ ಈ ಯಾವುದೇ ಕೈಗಾರಿಕೆ ತಗೊಂಡು ನಾ ಹೇಳಿದ ವಿಷಯಗಳು ಬಂದೇ ಬರುತ್ತೆ.
ಹೌದು.
ಒತ್ತಡ ಬರೋದೆ, ಪರಿಸರ ಇರೋದೆ, ಅವರ ಸಹೋದ್ಯೋಗಿಗಳ ಒಡಗಿನ ಏನಂತೀರಿ ಹೊಂದಾಣಿಕೆ ಮೇಡಮ್, ಹೊಂದಾಣಿಕೆ ಕೂಡ ಬೇಕಾಗತ್ತೆ.
ಸಂಬಂಧ, ಒಡನಾಟ. ಹಾಂ. ಹ್ಮ್.
ಸೊ ಈ ಎಲ್ಲ ವಿಷಯಗಳು ಎಲ್ಲ ಕೈಗಾರಿಕೆಗಳಲ್ಲಿ ಬರುವಂತಹದ್ದೇ.
ಹೌದು.
ಸೊ ಯಾವುದೇ ಒಂದು ವಿಷಯದಲ್ಲಿ ಕೂಡ ಅಲ್ಪ ಸ್ವಲ್ಪ ಸಮತೋಲನ ವ್ಯತ್ಯಾಸ ಆದಾಗ ಅದು ಮತ್ತೆ ಮತ್ತೆ ಹಾಗೆ ಅನ್ನೋ ಇರ್ತಾ ಹೋದಾಗ ವ್ಯಕ್ತಿಗೆ ಈ ಮಾನಸಿಕ ಕಾಯಿಲೆಗಳು, ಬೇಜಾರು, ಆತಂಕ, ನಿದ್ರಾಹೀನತೆ ವಿಷಯಗಳು ಶುರು ಆಗತ್ತೆ ಅವರಿಗೆ.
ಹ್ಮ್. ಹ್ಮ್ ಹ್ಮ್. ಈಗ ಮನೋರೋಗಗಳಿಗೆ ಚಿಕಿತ್ಸೆ ಇದೆ ಅನ್ನುವಂಥದ್ದು ಜನರಲ್ಲಿ ಸ್ವಲ್ಪ ಮಟ್ಟಿಗೆ ಅರಿವು ಮೂಡಿದೆ ಅಂತ ಹೇಳಬಹುದು. ಕಾರ್ಮಿಕರಲ್ಲಿ ಕಾಣಿಸ್ತಾ ಇರುವಂತಹ ಮನೋರೋಗಗಳಿಗೂ ಕೂಡ ಚಿಕಿತ್ಸೆ ಇದೆಯಾ? ಯಾಕೆ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ ಅಂದರೆ, ಕಾರ್ಮಿಕ ವಲಯ ಅಂತಂದರೆ ಅದು ಅಸಂಘಟಿತವಾದದ್ದು, ಹಾಗೆಯೇ ಅವರಲ್ಲಿ ಒಂದು ಆರ್ಥಿಕವಾಗಿ ಕೂಡ ಅತ್ಯಂತ ಅವರು ಒಳ್ಳೆಯ ಸ್ಥಿತಿಯಲ್ಲಿ ಇರೋದಿಲ್ಲ. ಹಾಗಾಗಿ ಮನೋರೋಗಗಳಿಗೆ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಸಾಧ್ಯ ಇದೆಯಾ?
ಖಂಡಿತ ಸಾಧ್ಯ ಇದೆ.
ಹ್ಮ್
ಸೊ ಈ ಅದಕ್ಕೇ ಈ ನಮ್ಮ ಮಾನಸಿಕ ಆರೋಗ್ಯ ಈ ದೈಹಿಕ ಆರೋಗ್ಯದಷ್ಟೇ ಪ್ರಾಮುಖ್ಯತೆಯನ್ನು ಕೊಡಬೇಕು.
ಹ್ಮ್ ಹ್ಮ್
ನಮ್ಮ ಬೇಜಾರು, ಗಾಬರಿ, ಆತಂಕ ಇವು ಕೆಮ್ಮು, ನೆಗಡಿ, ಜ್ವರದಷ್ಟೇ ಸರ್ವೇ ಸಾಮಾನ್ಯ.
ಹೌದು.
ಇದರ ಬಗೆಗಿನ ಅರಿವಿನ ಕೊರತೆಯಿಂದಾಗಿ ನಾವು ಚಿಕಿತ್ಸೆ ಇದೆಯೋ ಇಲ್ಲವೋ ಅಥವಾ ಇದಕ್ಕೆ ಬೇರೆ ವಿಷಯಗಳ ನಾವು ಮೊರೆ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಒಂದೇ ಹೇಳಿದೆ ಮಾದಕ ವಸ್ತುಗಳ ಮೊರೆ ಹೋಗ್ತೀವಿ ಅಂತ, ಅಥವಾ ಇದು ವೈದ್ಯರ ವೈದ್ಯರಲ್ಲದೆ ಬೇರೆ ಸಲಹೆಗಳನ್ನು ತಗೊಂಡು ಅದರಲ್ಲಿನ ಸಮಯ ವ್ಯಯ ಮಾಡ್ತೀವಿ.
ಹ್ಮ್
ಹಾಗೆ ಕಾಯಿಲೆ ಕಾಯಿಲೆಯ ಪ್ರಮಾಣವನ್ನು ನಾವಾಗೇ ಉಲ್ಬಣ ಮಾಡೋಕೆ ಅವಕಾಶ ಕೊಡ್ತೀವಿ. ಸೊ ತಮ್ಮ ಪ್ರಶ್ನೆಗೆ ನೇರ ಉತ್ತರ ಹೌದು, ಖಂಡಿತ ಇದಕ್ಕೆ ಚಿಕಿತ್ಸೆ ಇದೆ.
ಏನೆಲ್ಲ ಚಿಕಿತ್ಸೆ ಮಾಡಲಾಗುತ್ತೆ?
ಈ ಚಿಕಿತ್ಸೆಯನ್ನು ನಾವು ಎರಡು ದೊಡ್ಡ ಭಾಗಗಳಾಗಿ ವಿಂಗಡಿಸ್ತೀವಿ. ಒಂದು ಮಾತ್ರೆಯೇತರ ಚಿಕಿತ್ಸೆ, ಕೌನ್ಸಿಲಿಂಗ್, ಆಪ್ತ ಸಮಾಲೋಚನೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅದರಲ್ಲಿ ಮತ್ತೆ ಬೇರೆ ಬೇರೆ ಭಾಗಗಳಾಗಿ ವಿಂಗಡಿಸ್ತೀವಿ.
ಹ್ಮ್
ಎರಡನೆಯದಾಗಿ ಮಾತ್ರೆಯ ಮಾತ್ರೆಯಿಂದ ವಿಷಯಗಳನ್ನು ಅಥವಾ ಚಿಕಿತ್ಸೆಯನ್ನು ಕೊಡುವಂತಹದ್ದು.
ಹ್ಮ್ ಹ್ಮ್
ಸೊ ಈ ಆಪ್ತ ಸಮಾಲೋಚನೆ ಅಂತಂದಾಗ ಆ ಸಮಸ್ಯೆ ಹೇಗೆ ಶುರುವಾಯಿತು, ಸಮಸ್ಯೆಗೆ ಮೂಲ ಕಾರಣ ಕಾರಣಗಳೇನು, ಸಮಸ್ಯೆಗೆ ಎದುರುವಂತಹ ಸಾಮರ್ಥ್ಯ ವ್ಯಕ್ತಿ ಹತ್ರ ಎಷ್ಟಿದೆ, ಯಾವ ಥರದ ವಿಷಯಗಳನ್ನು ಆ ವ್ಯಕ್ತಿ ಎದುರಿಸಲು ಅಳವಡಿಸ್ಕೊಳ್ತಾ ಇದ್ದಾನೆ, ಏನಾದರೂ ಈ ಅವರ ಎದುರಿಸುವಂತಹ ಕಾರ್ಯಗಳಲ್ಲಿ ತೊಡಕುಗಳಿದೆಯಾ, ಅವರ ಸಮಸ್ಯೆಯನ್ನು ನೋಡುವಂತಹ ರೀತಿ, ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಳುವಂತಹ ರೀತಿಯಲ್ಲಿ ಏನಾದರೂ ತೊಡಕುಗಳಿದೆಯಾ ಆ ವ್ಯಕ್ತಿಯಲ್ಲಿ ಅನ್ನೋದ್ರ ಬಗ್ಗೆ ನಾವು ಗಮನಹರಿಸಿ ಅದಕ್ಕೆ ಸೂಕ್ತವಾದ ಸಲಹೆಗಳು, ಸೂಕ್ತವಾದ ಪರಿಹಾರಗಳನ್ನು ಸೂಚಿಸ್ತಾ ಹೋಗ್ತೀವಿ.
ಹ್ಮ್ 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 ಹ್ಮ್
ಇದು ಕ್ರಮೇಣವಾಗಿ ಆಗುವಂತಹ ಕೆಲಸ, ಒಂದು ಕೆಲವೊಂದು ಸೆಟ್ಟಿಂಗ್ಗಳಲ್ಲಿ ಮಾಡ್ತಾ ಹೋಗ್ತೀವಿ.
ಹ್ಮ್ ಈಗ ಆಪ್ತ ಸಲಹೆ ಅಂತ ಹೇಳಿದ್ರಲ್ಲ, ಇದು ಎಲ್ಲೆಲ್ಲಿ ಲಭ್ಯ ಇದೆ?
ಸರಿ. ಸೊ ಈ ಆಪ್ತ ಸ ಈಗ ಯಾವ್ಯಾವ ಏನು ಇಂಡಸ್ಟ್ರೀಸ್, ಕೈಗಾರಿಕೆಗಳಿರುತ್ತೆ, ಅಲ್ಲಿ ಕೂಡ ಒಬ್ಬರು ವೈದ್ಯರಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ವೈದ್ಯರಿಗೆಲ್ಲನೂ ಈ ನಮ್ಮ ಮಾನಸಿಕ ಆರೋಗ್ಯಗಳ ಬಗೆಗಿನ ಅರಿವು ಖಂಡಿತ ಇರುತ್ತೆ.
ಹ್ಮ್
ಸೊ ತುರ್ತು ಚಿಕಿತ್ಸೆ ಅಂತ ಬಂದಾಗ ಖಂಡಿತ ಆ ಕಾರ್ಮಿಕರಿಗೆ ಆ ತೊಂದರೆಗೆ ಅನುಭವ ಅನುಭವಿಸುತ್ತಿರುವವರಿಗೆ ಅವರು ಅಲ್ಲಿನೇ ಸೌಲಭ್ಯ ಚಿಕಿತ್ಸೆಯನ್ನು ದೊರ ತೊಡಗಿಸ್ತಾರೆ.
ಹ್ಮ್
ಒಂದು ವೇಳೆ ಹೆಚ್ಚಿನ ಪ್ರಮಾಣದ ಚಿಕಿತ್ಸೆಯನ್ನು ಬೇಕಾದಾಗ ಎಲ್ಲ ಸರ್ಕಾರಿ ಆಸ್ಪತ್ರೆಗಳ ಮನೋರೋಗ ವಿಭಾಗದಲ್ಲಿ ಅಥವಾ ಇ ಎಸ್ I ಆಸ್ಪತ್ರೆಗಳಲ್ಲಿ ಅಥವಾ ಈಗ ನಿಮ್ಯಾನ್ ಅಂಥಂಥ ಆಸ್ಪತ್ರೆಗಳಲ್ಲಿ ಈ ಪ್ರೈವೇಟ್ ಖಾಸಗಿ ವೈದ್ಯರು ಕೂಡ ಅದಕ್ಕೆ ಸಿಗ್ತಾರೆ.
ಹ್ಮ್ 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 ಹ್ಮ್
ಅದಲ್ಲದೆ ಒಂದು ಸಹಾಯವಾಣಿ ಕೂಡ ಲಭ್ಯವಿದೆ, one double four one six number. So ಅದು ಅಲ್ಲಿ ಕೂಡ ನಾವು ಕರೆ ಮಾಡಿ ನಮಗೆ ಸಲಹೆಗಳನ್ನು ಪಡಿಬಹುದು.
ಹ್ಮ್ ಹ್ಮ್. ಈಗ ಇದೆಲ್ಲ ಮನೋರೋಗಕ್ಕೆ ಚಿಕಿತ್ಸೆ ಇದೆ ಅಂತ ಹೇಳ್ಬೇಕಾದ್ರೆ ನೆನಪಾಯಿತು, ಮೇ ತಿಂಗಳಿನಲ್ಲಿಯೇ ನಾವು ವಿಶ್ವ ಸ್ಕಿಜೋಫ್ರಿನಿಯಾ ದಿನವನ್ನು ಕೂಡ ಆಚರಿಸಿದ್ದೀವಿ.
ಹೌದು ಹೌದು ಹೌದು.
ಅದು ಕೂಡ ಮನೋರೋಗಗಳ ಗುಂಪಿಗೆ ಸೇರುವಂಥದ್ದು. ಹಾಗಾಗಿ ಕಾರ್ಮಿಕರಲ್ಲಿ ಈ ರೋಗ ಕಂಡು ಬರುತ್ತಾ ಹಾಗೂ ಆ ರೋಗಕ್ಕೂ ಕೂಡ ಚಿಕಿತ್ಸೆ ಲಭ್ಯವಿದೆಯಾ?
ಸೊ ಮೇ ಇಪ್ಪತ್ತ್ನಾಲ್ಕನೇ ತಾರೀಕು ನಾವು ವಿಶ್ವ ಸ್ಕಿಜೋಫ್ರೇನಿಯಾ ಡೇ ಅನ್ನಾಗಿ ಆಚರಿಸ್ತೀವಿ.
ಹ್ಮ್ ಹ್ಮ್
ಸೊ ಈ ಸರ ಈ ಸರಿಯ ಸ್ಲೋಗನ್ ಮೇಡಮ್, ಈ ಸ್ಲೋಗನ್ ಹಾಂ ಯಾ ಘೋಷವಾಣಿ ಸಾಮಾಜಿಕ ಕರುಣೆಯ ಶಕ್ತಿಯನ್ನು ಬೆಳಗಿಸೋಣ.
ಹ್ಮ್ ಘೋಷವಾಕ್ಯ. ಹ್ಮ್ ಹ್ಮ್
ಸೊ ಈ ಸ್ಕಿಜೋಫ್ರೇನಿಯಾ ಕಾಯಿಲೆ ನಮ್ಮ ಸಯ ಮನೋರೋಗ ಕಾಯಿಲೆಯಲ್ಲಿ ಅತಿ ತೀವ್ರ ಪ್ರಮಾಣದ ಕಾಯಿಲೆ.
ಹ್ಮ್
ಆ ಕಾರ್ಮಿಕರಲ್ಲಿ ನಾವು ಪ್ರಮಾಣವನ್ನು ನೋಡಿದಾಗ ಕಡಿಮೆ, ಓವರಾಲ್ ಆಗಿ ನೋಡಿದಾಗ ಕಡಿಮೆ.
ಹ್ಮ್
ಜಮ ಜನಸಾಮಾನ್ಯರಲ್ಲಿ ಸುಮಾರು ಒಂದು ಪರ್ಸೆಂಟ್ ಜನ ಸ್ಕಿಜೋಫ್ರೇನಿಯಾ ಕಾಯಿಲೆಯಿಂದ ಬಳಲ್ತಾರೆ.
ಹ್ಮ್
ಸೊ ಈ ಕಾಯಿಲೆಯ ತೀವ್ರ ಪ್ರಮಾಣದ ಆಗಿರೋದ್ರಿಂದ ಇದರ ಲಕ್ಷಣಗಳ ಬಗ್ಗೆ ಸ್ವಲ್ಪ ವಿಷಯಗಳನ್ನು ಹೇಳ್ತೀನಿ.
ಹ್ಮ್
ಈ ವ್ಯಕ್ತಿಗಳ ನಡವ ನಡವಳಿಕೆಯಲ್ಲಿ ತೊಂದರೆಗಳು ಕಾಣಬರುತ್ತೆ. ಅವರು ತಂತಾನೆ ಮಾತಾಡೋದಾಗಲಿ, ಅವರಿಗೆ ಅಶರೀರವಾಣಿಗಳು ಕೇಳಬರೋದಾಗಲಿ, ಯಾರಿಗೂ ಕಾಣದಿರೋ ದೃಶ್ಯಗಳು ಕಾಣೋದಾಗಲಿ, ಅಪಾರವಾದ ಗಾಢವ ತಪ್ಪು ಕಲ್ಪನೆಗಳು ನಂಬಿಕೆಗಳಿರೋದ್ರಾಗಲಿ, ಸೊ ಅವರ ಸ್ವಚ್ಛತೆಗೆ ಸ್ವಚ್ಛತೆ ಬಗ್ಗೆ, ತಮ್ಮ ಕಾಳಜಿ ಬಗ್ಗೆ ಅತಿಯಾದ ಕಡಿಮೆ ಕಾಳಜಿಯನ್ನು ಕೊಡೋದಾಗಲಿ, ಈ ಥರ ಸುಮಾರು ವಿಷಯಗಳು ಈ ಸ್ಕಿಜೋಫ್ರೆನಿಯಾದಲ್ಲಿ ಕಂಡುಬರುತ್ತೆ.
ಹ್ಮ್ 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 ಹ್ಮ್
ನಾವು ರಸ್ತೆಯಲ್ಲಿ ಹೋಗುವಾಗ ಸುಮಾರು ರಸ್ತೆ ಪಕ್ಕದಲ್ಲಿ ನೋಡಿರ್ತೀವಿ, ಕೊಳೆ ಬಟ್ಟೆ ಕೊಳೆ ಮಾಡುವ ವ್ಯಕ್ತಿ ಅಥವಾ ದಾಡಿ ಬಿಟ್ಟಿರುವಂಥ ವ್ಯಕ್ತಿ, ಕೂದಲು ಬಿಟ್ಟಿರುವಂಥ ವ್ಯಕ್ತಿಯನ್ನು ನೋಡ್ತೀವಿ.
ಹೌದು.
ಈ ಥರದ ವ್ಯಕ್ತಿಗಳಿಗೆ ಸರಿಯಾದ ಚಿಕಿತ್ಸೆಯನ್ನು ಕೊಟ್ಟಾಗ ಖಂಡಿತ ಆ ವ್ಯಕ್ತಿ ಗುಣಮುಖನಾಗಿ ಸಾಮಾನ್ಯವಾದ ಜೀವನವನ್ನು ನಡೆಸಬಹುದು.
ಹ್ಮ್
ಹಾಗಾಗಿ ಸ್ಕಿಜೋಫ್ರೆನಿಯಾದ ಬಗೆಗಿನ ನಮಗೆ ಸುಮಾರು ತಪ್ಪು ಕಲ್ಪನೆಗಳು, ಈ ಕಾಯಿಲೆಗೆ ಚಿಕಿತ್ಸೆ ಇಲ್ಲ, ಈ ಕಾಯಿಲೆಯಿಂದ ಗುಣಮುಖರಾಗಂಗಿಲ್ಲ, ಅದೆಲ್ಲ ತಪ್ಪು ಕಲ್ಪನೆಗಳು.
ಹ್ಮ್
ಆ ವ್ಯಕ್ತಿಯನ್ನು ಪರಿಗಣ ಸೂಕ್ತ ಚಿಕಿತ್ಸೆ ಕೊಟ್ಟ ಖಂಡಿತ ಗುಣಮುಖರಾಗ್ತಾರೆ.
ಕಡೆಯದಾಗಿ ಏನು ಕಿವಿ ಮಾತನ್ನ ಹೇಳಲಿಕ್ಕೆ ಬಯಸ್ತೀರಿ?
ಈ ಕಾರ್ಮಿಕರ ಮಾನಸಿಕ ಆರೋಗ್ಯದ ವಿಷಯವಾಗಿ ಹೇಳೋದಾದರೆ, ನಾವು ಮಾನಸಿಕ ಆರೋಗ್ಯದ ಅರಿವನ್ನು ಮೂಡಿಸುವಂತಹ ಕಾರ್ಯಕ್ರಮಗಳನ್ನು ಎಲ್ಲ ನಾ ಕಾರ್ಮಿಕರಲ್ಲದೇ ಜನಸಾಮಾನ್ಯರೆಲ್ಲವೂ ಕೂಡ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಎರಡನೆಯದಾಗಿ, ನಿಯಮಿತವಾದ ಮಾನಸಿಕ ಆರೋಗ್ಯ ತಪಾಸಣೆಗಳನ್ನು ಕಾರ್ಮಿಕರಲ್ಲಿ ಮಾಡಬೇಕು.
ಹ್ಮ್
ಅದಲ್ಲದೆ ಅವರ ಕೆಲಸ ಸಾಮರ್ಥ್ಯ ಹೆಚ್ಚಿಸುವಂತಹ ಆ ಚಟುವಟಿಕೆಗಳು ಕೂಡ ಅವರಿಗೆ ಆಗಬೇಕು.
ಹ್ಮ್
ಸೊ ಹಾಗಾಗಿ ಮಾನಸಿಕ ಆರೋಗ್ಯದ ಅರಿವು ಮೂಡಿಸುವ ವಿಷಯದಲ್ಲಿ ಹೆಚ್ಚಿನ ಒತ್ತನ್ನು ನಾವು ಕೊಡಬೇಕಾಗತ್ತೆ.
ಹ್ಮ್ ಇದುವರೆಗೆ ಕಾರ್ಮಿಕರಲ್ಲಿ ಮಾನಸಿಕ ಸಮಸ್ಯೆಗಳು ಯಾವ ಪ್ರಮಾಣದಲ್ಲಿ ಕಾಡ್ತಾ ಇದೆ ಅನ್ನೋದನ್ನು ತಿಳಿಸ್ಕೊಟ್ರಿ. ವಿಶೇಷವಾದಂತಹ ಮಾನಸಿಕ ಸಮಸ್ಯೆಗಳು ಏನೇನು ಅಂತ ಹೇಳಿದ್ರಿ. ಎಲ್ಲಕ್ಕಿಂತ ಮುಖ್ಯವಾಗಿ ಇರುವಂತಹ ಚಿಕಿತ್ಸೆ ಏನೇನು ಅನ್ನೋದನ್ನು ವಿವರಿಸಿದ್ದೀರಿ. ಅದಕ್ಕಾಗಿ ನಮ್ಮೆಲ್ಲರ ಪರವಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ವಂದನೆಗಳು.
ನಮಸ್ಕಾರ.
ವೀಕ್ಷಕರೇ, ಹಗಲಿರುಳು ಶ್ರಮವನ್ನು ವಹಿಸಿ ಅಪಾಯಗಳನ್ನು ಲೆಕ್ಕಿಸದೆ ದುಡಿಯುವಂತಹ ಶ್ರಮಜೀವಿ ಕಾರ್ಮಿಕರ ಆರೋಗ್ಯ ರಕ್ಷಣೆ ಏನಿದೆ ಅದು ನಮ್ಮೆಲ್ಲರ ಹೊಣೆ. ಅದಕ್ಕಾಗಿ ಕಾರ್ಯಪ್ರವೃತ್ತರಾಗೋಣ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.